ಆಕ್ಚುಲಿ ನಾನು ದೀಪು ಟ್ವಿನ್ನಿಂಗ್ ಇವತ್ತು. ಚಿನ್ನಿ ಅಂತೂ ಎಂಜಾಯ್ ಮಾಡ್ತಾಳೆ. ಹೆಂಗೈತ್ ಮನೆ?
ಅದು ಮೇಕಪ್ ಅಂತೂ ತುಂಬ ಚೆನ್ನಾಗಿ ಬಂದಿದೆ. It's like super flawless, ಚೆನ್ನಾಗಿದೆ ನನ್ನ ಸ್ಕಿನ್ ಟೋನ್.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back. ಈ ವಿಡಿಯೋದಲ್ಲಿ ನಾವು ಮೇಕಪ್ ಶೂಟ್ ಅಂತ ಒಂದು ಪ್ಲ್ಯಾನ್ ಮಾಡಿದ್ವಿ. ಪ್ಲ್ಯಾನ್ ಆಗಿತ್ತು. ಅದರಲ್ಲಿ ನಾವು ಕೊಲ್ಯಾಬರೇಷನ್ ರೀತಿಯಲ್ಲಿ ನಾವು ಇವತ್ತು ಮೇಕಪ್ನ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ಯಾರಿಗೆ ಏನು ಅಂತ ನಿಮ್ಗೆ ಆಲ್ರೆಡಿ ಕ್ಲೂ ಗೊತ್ತಾಗಿರುತ್ತೆ. ಆ್ಯಂಡ್ ಆ ಪರ್ಸನ್ನ ನಾವು ಇವತ್ತು ಮೀಟ್ ಮಾಡೋಕ್ಕೆ ಹೋಗ್ತಾ ಇದ್ವಿ. ಅವರು ಯೂಟ್ಯೂಬರು, ಚೆನ್ನಾಗಿರುತ್ತೆ ಅಂದ್ಕೊತಿದ್ದೀವಿ. ಆ್ಯಕ್ಚುಲಿ ನಾನು ದೀಪು ಟ್ವಿನ್ನಿಂಗ್ ಇವತ್ತು. ಟ್ವಿನ್ನಿಂಗ್ ಇದು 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 ನಂಗೆ ತುಂಬ ಇಷ್ಟ ಆಯ್ತು ಈ ಟಾಪು. ಶುಕಿ ಏನು ಮಾಡ್ತಾ ಇದ್ದಾಳೆ ಅಂದ್ರೆ, ಅವಳು ಸ್ವಸ್ಥವಾಗಿ ಹೋಗಿ ಮಲ್ಕೊಂಬಿಟ್ಟವಳು ಆಲ್ರೆಡಿ.
ಸರ್ಕ ಹಂಗೆ ಒಂಚೂರು
ಜಾಗ ಬಿಡು, ಚೀ ಚೀ ಚೀ.
ಅದೇನ್ ಮೂವ್ ಆಗಿ ಬನ್ನಿ. ಕೋಲ್ಡ್ ಆಗ್ಬಿಟ್ಟೈತೆ ನಮ್ಮ ಪಾಪುಗೆ.
ಎಲ್ಲಾರ್ಗೂ ಕೋಲ್ಡ್ ಅಮ್ಮ,
ಸ್ಪೆಕ್ಸ್ ಹಾಕೊಂಡ್ ತೋರ್ಸು ಗಾಯ್ಸ್, ಬೇಗ.
ಎಲ್ಲಾರ್ಗೂ ಕೋಲ್ಡ್. ಅಯ್ಯೋ ವೇಲ್ ಹೇಳಿದ್ರಲ್ಲ ದೀಪು.
ಬಿಡು ಬಿಡು ಬಿಡು, ಅವರು ಬೇರೆ ಡ್ರೆಸ್ ಹಾಕೊಂತವ್ರಂತೆ.
ಹೌದಾ,
ಹ್ಮ್ ಹಾಯ್ ಗಾಯ್ಸ್, ಹೆಂಗಿದ್ದೀರಿ ನೋಡಿ ಗಾಯ್ಸ್.
ಚೆನ್ನಾಗಿದ್ಯಮ್ಮ, ಕುರುಡಿ ತರ.
ಶರ್ವಿ ಶರ್ವಿ
ಅವಳು ನೋಡಿ ಹೆಂಗ್ ನೋಡ್ದವಳು ಪಾಪ. ಅವಳಿಗೂ ಮೈಗೆ ಹುಷಾರಿಲ್ಲ, ನಂಗೂ ಮೈಗೆ ಹುಷಾರಿಲ್ಲ, ಇವ್ರಿಗೂ ಮೈಗೆ ಹುಷಾರಿಲ್ಲ, ದೀಪಗೂ ಮೈಗೆ ಹುಷಾರಿಲ್ಲ.
ಇವಾಗ ಪರವಾಗಿಲ್ಲ.
ಇವಳು ಕಂಟಿನ್ಯೂಸ್ ಜ್ವರ ಇತ್ತು, ಇವಾಗ ಪರವಾಗಿಲ್ಲ. ನನಗೆ ಸ್ಟಾರ್ಟ್ ಆಗ್ಬಿಟ್ಟಿದೆ ಕೋಲ್ಡ್.
ನಾವಿಬ್ರು ಟ್ವಿನ್ನಿಂಗು.
ಹ್ಮ್ ಹೌದು.
ಐರನ್ ಎಲ್ಲ ಮಾಡಾಕೊಂಡ
ನಾನು ಹ್ಞೂ ನನ್ನ ತಲೆ ನೀನ್ ಮಾಡಿಲ್ಲ.
ನಾನು ಏನು ಮಾಡಿಲ್ಲ.
ನಂಗೆ ಐರನ್ ಇಲ್ದಿರ ಆಚೆ ಬಟ್ಟೆ ಹಾಕೊಂಡು ಹೋಗಕ್ಕೆ ನಂಗೆ ಇಷ್ಟನೇ ಆಗಲ್ಲ.
ಪಾಪ ಅವರು ಓದ್ತವ್ರಂತೆ,
ಅದ್ ಎಷ್ಟ್ ಜನ ಫ್ರಸ್ಟ್ರೇಟ್ ಆಗ್ತಾ ಇರ್ಲಿ, ನಂಗೆ ಐರನ್ ಮಾಡಿನೇ ಹಾಕೊಂಡೋರನೇ ಕಂಫರ್ಟ್ ನಂಗೆ.
ನೋಡೋಣ ಗೈಸ್ ಹೇಗಿರುತ್ತೆ ಅಂತಾದ್ರೆ.
ಹ್ಮ್ ನಾನಂತೂ ವೆಯ್ಟ್ ಮಾಡ್ತಾ ಇದ್ದೀನಿ.
ಬಟ್ ಅವರು ತುಂಬಾ ಚೆನ್ನಾಗಿ ಮಾತಾಡ್ತಾರೆ.
ಹ್ಮ್ ಇನ್ನ ಅಲ್ಲಿ ಹೋಗಿ ಮೀಟ್ ಮಾಡಕ್ಕೆ
ಇವಳು ಇನ್ನ ಮಾತಾಡಿಲ್ಲ, ನಾನ್ ಮಾತಾಡ್ದೆ.
ಆಕ್ಚುಲಿ ನಾನಿನ್ನೂ ಮಾತಾಡಿಲ್ಲ, ದೀಪು ಮಾತಾಡಿದ್ದಾಳೆ. ನೋಡೋಣ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು.
ನೀನ್ ಮಾತಾಡ್ಸ್ಬೇಕಂತೆ, ಮಾತಾಡ್ತೀಯಾ?
ಅಲ್ಲೋಡು.
ನಾಚಿಕೆ.
ಆಮೇಲೆ ಇಂದಿರಾನಗರಲ್ಲಿ ಇವತ್ತು ಶೂಟ್ ಇರೋದು. ಅಲ್ಲಿ ಹೋಗಿ ಲೆನ್ಸ್ ಒಂದ್ ಪೇರ್ ತಗೋಬೇಕು. ನನ್ನ ಹತ್ರ ಇದ್ದಿದ್ ಲೆನ್ಸ್ ಖಾಲಿ ಆಗ್ಬಿಟ್ಟಿದೆ, ಹಂಗಾಗಿ ಆ, ತಗೊಂಡು ಇಲ್ಲ ಗಟ್ಟಿಗೆ ಇಟ್ಕೊಂತೀನಿ.
ಫೋನ್ ಗಿನ್ ಬಿಟ್ಬಿಟ್ಟಿ ಅಮ್ಮ ಹಂಗೆ.
ಲೆನ್ಸ್ ಒಂದ್ ಒಂದ್ ಪೇರ್ ತಗೊಂಡು, ಅಂದ್ರೆ ಒಂದ್ ಸೆಟ್ ಅಲ್ಲಿ ಐದ್ ಜೊತೆ ಏನೋ ಬರುತ್ತೆ, ಐದು ಸೆಟ್ ಏನೋ ಬರುತ್ತೆ, ಐದೋ ಆರೋ ಬರ್ಬೋದೇನೋ, ನಂಗೆ ಸರಿಯಾಗಿ ನೆನಪಿಲ್ಲ, ಮರ್ತು ಬಿಟ್ಟಿದ್ದೀನಿ.
ಚಿನ್ನಿ ನಂದು ಹೊಸದ್ ಹಾಕೊಂಡೆ ಚೆನ್ನಾಗಿಲ್ಲ
ಹ್ಮ್ ತಗೊಂಡು ಹೋಗ್ಬೇಕು.
ಇದು.
ಈ ವಿಡಿಯೋನ ಸ್ವಲ್ಪ ತಡವಾಗೇನೆ ನಾನು ಈ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಏನಕ್ಕೆ ಅಂತಂದರೆ ಸ್ವಲ್ಪ ರೀಸನ್ಸಿಂದ. ಆ್ಯಂಡ್ ನಾನು ಆ್ಯಕ್ಚುಲಿ ಹಾಕೋಣ ಹಾಕೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಆದರೆ ಆಮೇಲೆ ದಿನೇ ದಿನೇ ಹೋಗ್ತಾ ನಾನು ಮರ್ತ್ಬಿಟ್ಟಿದ್ದೀನಿ ಈ ವ್ಲಾಗ್ ನಾನು ಶೂಟ್ ಮಾಡಿ ಕಂಪ್ಲೀಟ್ ಮಾಡಿ ಇಟ್ಟಿರೋದು. ಹಾಗಾಗಿ ಆಮೇಲೆ ನೋಡಿದೆ, ಎಡಿಟ್ ಮಾಡಿ ಇಟ್ಟಿದ್ದೆ, ಮಾಡಿ ಈಗ ವಾಯ್ಸ್ ಓವರ್ ಕೊಟ್ಟು ಅಪ್ಲೋಡ್ ಮಾಡ್ತಾ ಇದ್ದೀನಿ. ನನಗೆ ನಮ್ಮ ಮನೆ ಹತ್ರ ಸಂಜೆ ವಾಯ್ಸ್ ಓವರ್ ಕೊಡೋದಂದ್ರೆ ತುಂಬ ಇಷ್ಟ ಆಗುತ್ತೆ. ಪಕ್ಷಿಗಳ ಸೌಂಡ್ ಅಂತೂ ಎಷ್ಟು ಬ್ಯೂಟಿಫುಲ್ ಆಗಿರುತ್ತೆ. ಬಟ್ ಅದ್ರಲ್ಲಿ ಒಂದು ಪ್ರಾಬ್ಲಮ್ ಏನು ಅಂತಂದ್ರೆ ತುಂಬ ಗಾಳಿ ಇರುತ್ತೆ. ಆ ಗಾಳಿನ ಮೇಂಟೈನ್ ಮಾಡ್ಕೊಂಡು ನಾನು ವಾಯ್ಸ್ ಓವರ್ ಕೊಡಬೇಕಾಗುತ್ತೆ ಅಷ್ಟೇ. ಅಷ್ಟು ಬಿಟ್ಟರೆ ತುಂಬ ಚೆನ್ನಾಗಿರುತ್ತೆ. ಸಂಜೆ ಹೊತ್ತು ನಮ್ಮ ಮನೆ ಹತ್ರ ನಂಗೆ ತುಂಬ ಪೀಸ್ ಅನ್ಸುತ್ತೆ. ಎಷ್ಟೇ ಕೋಪ ಇದ್ರೂ ಕೂಡ ಸ್ವಲ್ಪ ಆಚೆ ಬಂದು ಕುತ್ಕೊಂಡು ನೇಚರ್ನ ನೋಡ್ತಾ ಇದ್ರೆ ಸ್ವಲ್ಪ ಸಮಾಧಾನ ಅನ್ಸ್ಬಿಡುತ್ತೆ. ನೋಡಿ ನನ್ನ ಮಗಳು ಎಷ್ಟು ತುಂಟಿ ಆಗ್ಬಿಟ್ಟಿದ್ದಾಳೆ ಅಂತಂದ್ರೆ ಅವ್ರ ಅಪ್ಪನ್ನೇ ಆಟ ಆಡಿಸ್ತಾಳೆ, ಅಷ್ಟು ತುಂಟಿ ಆಗ್ಬಿಟ್ಟಿದ್ದಾಳೆ. ಹ್ಮ್ ಹಿಂಗೆ ಅವಾಜ್ಗಳು ಜಾಸ್ತಿ.
ಫೈನಲಿ ಈಗ ಲೊಕೇಶನ್ಗೆ ಬಂದ್ವಿ, ಎಲ್ಲನೂ ಕೂಡ ಸೆಟ್ ಮಾಡ್ಕೋಬೇಕು. ನಮ್ಮ ಚಿನ್ನಿ ಅಂತೂ ಎಂಜಾಯ್ ಮಾಡ್ತಾಳೆ. ಹೆಂಗೈತೆ ಮನೆ? ಸರಿ ಬನ್ನಿ, ಎಲ್ಲ ಬೇಕು ಸೆಟ್ ಮಾಡ್ಕೊಳ್ಳೋಣ.
ಸ್ಫೂರ್ತಿಗೆ ಮೇಕಪ್ ಮಾಡೋಣ ಅಂತ ಹೇಳಿ ಎಲ್ಲರಿಗೂ ಗೊತ್ತಿರತ್ತೆ, ಸ್ಫೂರ್ತಿ ವ್ಲಾಗ್ಸ್ ಆಫ್ ಕೋರ್ಸ್ ಗೊತ್ತಿರತ್ತೆ. ಆ್ಯಂಡ್ ಅವ್ರಿಗೆ ಮೇಕಪ್ ಮಾಡೋಣ ಅಂತ ಹೇಳಿ ನಾವು ಡಿಸೈಡ್ ಮಾಡ್ಕೊಂಡಿದ್ವಿ. ದೀಪು ಅವ್ರ ಹತ್ರ ಎಲ್ಲ ಮಾತಾಡಿದ್ಲು. ನಾನು ಯಾವತ್ತೂ ಮಾತಾಡಿರ್ಲಿಲ್ಲ. ಆ್ಯಂಡ್ ಡೈರೆಕ್ಟಾಗಿ ನಾವು ಶೂಟ್ ದಿವಸನೇ ಮಾತಾಡಿದ್ದು. ಸೋ ಸ್ವೀಟ್, ತುಂಬಾನೇ ಕ್ಯೂಟಾಗಿ ಮಾತಾಡಿದ್ರು. ವಿಡಿಯೋದಲ್ಲಿ ನೋಡ್ಬೇಕಾದ್ರೆ ಒಂಥರ ಅನ್ಸುತ್ತೆ, ಬಟ್ ಆದ್ರೆ ಡೈರೆಕ್ಟಾಗಿ ಮಾತಾಡಿದಾಗ ನಮಗೆ ಚೆನ್ನಾಗಿ ಜೆಲ್ ಆದ್ರು, ನಮ್ ನಾವಿರೋ ಸ್ಟೈಲಿಗೆ ಅವ್ರ ಸ್ಟೈಲಿಗೆ ಚೆನ್ನಾಗಿ ಜೆಲ್ ಆದ್ರು. ನಮ್ ಚುಕ್ಕಿ ಅಂತೂ ಸಿಕ್ಕಾಪಟ್ಟೆನೆ ಎಂಜಾಯ್ ಮಾಡ್ತಾ ಇದ್ಲು. ಅವಳು ಈ ಜಾಗ ಬಿಟ್ಟು ಹೋಗಕ್ ರೆಡಿನೇ ಇರ್ಲಿಲ್ಲ. ಆಮೇಲೆ ಎಳ್ಕೊಂಡು ಹೋಗಿ ಅವ್ರ ಅಪ್ಪ ಹತ್ರ ಬಿಟ್ಬಿಟ್ಟು ಹೆಂಗೋ ಮಾಡಿ ಕಾಯಲ್ಲಿ ಕೂರ್ಸ್ಬಿಟ್ಟು ಆಮೇಲೆ ತಿಂಡಿ ಗಿಂಡಿ ಎಲ್ಲ ಕೂರ್ಸ್ಕೊಂಡು ಅವ್ರ ಪಪ್ಪ ಅಲ್ಲೇ ಕೂರ್ಸ್ಕೊಂಡಿದ್ರು. ಬಟ್ ಆದ್ರೆ one hour one and half hour two ಅವರ್ಸೇ complete ಆಯ್ತು. ಇಬ್ಬರಿಗೂ ಮೇಕಪ್ ಮಾಡಿ ಸ್ವಲ್ಪ ಎಲ್ಲ ಸೆಟ್ ಮಾಡೋಷ್ಟ್ರಲ್ಲಿ ಎರಡು ಅವರ್ ಆಯ್ತು. ಆ್ಯಂಡ್ ಮೇಕಪ್ ಅಂತೂ ತುಂಬಾನೇ ಬ್ಯೂಟಿಫುಲ್ ಆಗಿ ಬಂದಿತ್ತು. ನನಗೆ ಬ್ಯೂಟಿಫುಲ್ ಆಗಿತ್ತು. ಆ್ಯಂಡ್ ನಿಮ್ಗೆ ಹೇಗಿತ್ತು ಅಂತ ಹೇಳಿ ನೀವು ನನಗೆ ಕಾಮೆಂಟಲ್ಲಿ ಹೇಳ್ಬೋದು. ಫೀಲ್ ಫ್ರೀ ಟು ಕಾಮೆಂಟ್, ಓಕೆನಾ? ನಿಮ್ಗೆ ಏನು ಅನ್ಸುತ್ತೋ ನೀವು ಅದನ್ನ ಕಾಮೆಂಟ್ ಮಾಡ್ಬೋದು, ನೋ ಪ್ರಾಬ್ಲಮ್ ಈ ವಿಚಾರದಲ್ಲಿ, ಮೇಕಪ್ ವಿಚಾರದಲ್ಲಿ. ಸೊ that ನಾನು ಏನಾದರೂ ತಪ್ಪು ಮಾಡ್ತಿದ್ರೆ, ನಾನು ನೆಕ್ಸ್ಟ್ ಟೈಮ್ ಏನಾದರೂ ಮಿಸ್ಟೇಕ್ ಮಾಡ್ತಿದ್ರೆ ಅದನ್ನ ಸರಿ ಮಾಡ್ಕೊಳಕ್ ಒಂದು ಚಾನ್ಸ್ ಅಲ್ವಾ? ನೀವು ನೋಡೋರ್ಗೆ ಹೇಗೆ ಅನ್ಸುತ್ತೆ ಅನ್ನೋದು ಮುಖ್ಯ. ನನಗೆ ಕಾಮೆಂಟ್ ಮಾಡಿ ನೀವು ಹೇಳ್ಬೋದು, ಓಕೆನಾ? ಸ್ವೀಟಾಗಿ ಹೇಳಿ, ರ್ಯಾಶಾಗಿ ಹೇಳೋದಕ್ಕಿಂತ. ಅದು ಓಕೆ. ಆ ಥರ ಹೇಳೋರ್ಗು ಏನು ಮಾಡೋಕ್ಕಾಗಲ್ಲ ನಾವು. ಇನ್ನು ಮೇಕಪ್ ಎಲ್ಲ ಮುಗೀತಲ್ವಾ? ಮುಗ್ದಿದ್ದಾದ್ಮೇಲೆ ನಾನು ಫೋಟೋಸ್ ಎಲ್ಲ ಕೂಡ ಅಪ್ಲೋಡ್ ಮಾಡಿದ್ದೀನಿ ನನ್ನ ಇನ್ಸ್ಟಾಗ್ರಾಮಲ್ಲಿ. ನಿಮಗೂ ಕೂಡ ಏನಾದರೂ ಮೇಕಪ್ ಕ್ವೈರೀಸ್ ಬೇಕು ಅಂತಂದರೆ eight zero five zero triple eight five eight seven ನಂಬರ್ಗೆ ನೀವು ವಾಟ್ಸಪ್ ಮಾಡ್ಬೋದು, ಅಥವಾ ನನಗೆ ಇನ್ಸ್ಟಾಗ್ರಾಮಲ್ಲಿ ಡಿ ಎಮ್ ಕೂಡ ಮಾಡ್ಬೋದು. ನೀವು ಕಾಲ್ ಮಾಡಿ ಬೇಕಾದರೂ ಅದೇ ನಂಬರ್ಗೆ. ಈಗ ಕಾಲಲ್ಲೂ ಕೂಡ ಅವೈಲಬಲ್ ಇದ್ದೀನಿ. ಸೊ that ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಕೂಡ ನಾನು ಕಾಲಲ್ಲಿ ನಿಮ್ಮ ಜೊತೆ ಮಾತಾಡ್ತೀನಿ, ಎಲ್ಲನೂ ಕೂಡ ಕ್ಲಿಯರ್ ಮಾಡ್ತೀನಿ, ಓಕೆನಾ? ಆ್ಯಂಡ್ ಫೈನಲ್ ಆಗಿ ಹೇರ್ ಸ್ಟೈಲಲ್ಲಿ ಸ್ವಲ್ಪ ಏನಪ್ಪ ಪಾಪಡಿ ಬೊಟ್ಟೆಲ್ಲ ಹಾಕಬೇಕಾಗಿತ್ತು, ಅದನ್ನ ಫಿಕ್ಸ್ ಮಾಡ್ತಿದ್ವಿ.
ಫೈನಲಿ ಇಲ್ಲಿ ಬಂದು ಮೇಕಪ್ ಎಲ್ಲ ಮುಗೀತು. ಆ್ಯಂಡ್ ಯಾರಿಗೆ ಮೇಕಪ್ ಮಾಡಿದ್ದೀವಿ ಅಂತ ಆಲ್ರೆಡಿ ನಿಮ್ಗೆ ಗೊತ್ತಾಗಿರತ್ತೆ. ಆ್ಯಂಡ್ ಫೈನಲಿ ನನ್ನ ವ್ಲಾಗಲ್ಲೂ ಕೂಡ ಅವ್ರನ್ನ ಮೀಟ್ ಮಾಡ್ಬೋದು. Your Spoorthi vlogs.
ಹಾಯ್. ಈಗ ಮೇಕಪ್ ಎಲ್ಲ ಮುಗೀತು, ಇನ್ನೇನಿದ್ರು ಪ್ಯಾಕಪ್ ಅಷ್ಟೇನೆ. ಇವ್ರ ಮೇಕಪ್ ಹೇಗೆ ಅನಿಸ್ತು ಅಂತ ಅವ್ರನ್ನೇ ನೀವು ಕೇಳ್ಬೋದು.
ಮೇಕಪ್ ಅಂತೂ ತುಂಬ ಚೆನ್ನಾಗಿ ಬಂದಿದೆ. It's like super flawless, ಚೆನ್ನಾಗಿದೆ. ನನ್ನ ಸ್ಕಿನ್ ಟೋನ್ಗೆ ಪರ್ಫೆಕ್ಟಾಗಿ ಮಾಡಿದ್ದಾರೆ. No dark shade or no lighter shade, perfect ಆಗಿದೆ. ಆ್ಯಂಡ್ ಇವನ್ ಹೇರ್ ಸ್ಟೈಲ್ ಇವ್ರ ಸಿಸ್ಟರೇ ಮಾಡಿರೋದು, ದೀಪ್ತಿ ಅಕ್ಕ ಮಾಡಿದ್ದು, ಚೆನ್ನಾಗಿ ಮಾಡಿದ್ದಾರೆ.
Yeah
And I like my entire look. So full ಕೇಳ್ಕೊಂಡು ಕೇಳ್ಕೊಂಡು ಕನ್ಸರ್ನಿಂದ ಎಲ್ಲದನ್ನು ಕೇಳಿ ಮಾಡಿದ್ರು. And I was really happy for the output and everything. ನಂಗೆ ತುಂಬ ಖುಷಿ ಆಯಿತು. Thank you so much.
thank you so much, thank you.
ಹಾಂ, ಯಶಿಕಾ ಇವಾಗ Same.
ನಿಮ್ಗೆ ಹೆಂಗ ಅನಿಸ್ತು Yashika?
ನನಗೆ ಫುಲ್ ಮೇಕಪ್ ಫುಲ್ ಇಷ್ಟ ಆಗೋಯ್ತು. ಹೇರ್ ಸ್ಟೈಲು ಫಸ್ಟ್ ಟೈಮ್ ನಾನು ಬ್ರೇಡ್ ಮಾಡಿಸಿದ್ದು. It is so nice. Thank you.
Thank you, thank you, thank you, thank you, thank you so much.
I am satisfied. Thank you, thank you so much.
Okay, ಹ್ಞೂ ಇನ್ನು ಮನೆಗೆ ಹೊರಡೋದಷ್ಟೇನೆ, ಮತ್ತೆ ವ್ಲಾಗನ್ನ ಕಂಟಿನ್ಯೂ ಮಾಡೋಣ. ಮಾಡ್ತಾಳ ನಮ್ಮ ಮಗು. ಉಮ್ಮು ಗುಗ್ಗು. ಏ ಶುಕಿನ್ ಬಿಟ್ಬಿಟ್ಟು ಬಂದ್ಬಿಟ್ರ ಅಲ್ಲೇ ಯಾಕ?
ಬೇಡ ಅಂತಾನಾ? ಹೋದ್ರಿ ಹೋಗ್ಲಿ ಬಿಡು.
ಹೋಗ ಆ ಕಡೆಯಿಂದ. ಸರಿ, ನಾನು ಹೋಗಿ ಕರ್ಕೊಂಡ್ ಬರ್ತೀನಿ, ಇಲ್ಲೇ ಇರು, ಓಕೆನಾ? ಹ್ಞೂ.
ಹಿಂದೆ ಡಿಕ್ಕಿ ತೆಗಿಬೇಕು ಅದು ಬಾ.
ಏ ನಂಗೆ ಗೊತ್ತು.
ಯಾರು ಕೊಟ್ಟಿರೋ ಗಿಫ್ಟ್? ಗಿಫ್ಟ್ ಬಾಕ್ಸ್ ಇದೆಲ್ಲ ಏನೋ ಚೆನ್ನಾಗಿದೆ.
ಗಿಫ್ಟ್ ಬಾಕ್ಸ್ ಏನೋ ತಂದ್ಕೊಟ್ಟಿದ್ದೀನ ತಿನ್ನು. ನಮ್ಮ ಮೋಟಕ್ಕದು ನಿಂಕ್ ಬೇಕಾ ಚಿನ್ನಿ ಇನ್ನೊಂಚೂರು? Okay bye.
ನಾನು ಇವಾಗ ಮತ್ತೆ ಶನಿವಾರ ರಾತ್ರಿ ಬಂದ್ಬಿಟ್ಟು ನಾವು ಮೂವಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ, ರಾಯನ್ ಮೂವಿಗೆ. ನಂಗೆ ಆ ಹಾಡು ಕೇಳ್ತಿದ್ರೆ ಮೂವಿಗೆ ಹೋಗೋಣ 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 ಅಂತ ಫೀಲು. ಹಾಗಾಗಿ ರೆಡಿ ಆಗಿಬಿಟ್ಟು ಹೊರಡ್ತಾ ಇದ್ದೀವಿ. Night show, nine thirty show. Already ಒಂಬತ್ತು ಗಂಟೆ ಆಯಿತು. ನಾವು ಹೋಗೋಷ್ಟ್ರಲ್ಲಿ ಅರ್ಧ ಅವರ್ ಕರೆಕ್ಟಾಗಿರುತ್ತೆ. ಟಪ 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 ಅಂತ ಓಡಬೇಕು. ಮತ್ತು ಸ್ಟಾರ್ಟಿಂಗಿಂದ ನೋಡಬೇಕು ಅಂತ ಹೇಮಂತ್ ಅವ್ರ ಡಿಮ್ಯಾಂಡ್ ಬೇರೆ ಇದೆ. ಹಾಗಾಗಿ
ಶುಕಿ ಆಲ್ರೆಡಿ
ಏನಿಲ್ಲ, ಬೇಗ ಬಮ್ಮ.
ನೋಡಿದ್ರ? ಚೂರು ಪ್ರೀತಿ ಕನಿಕರ ಏನು ಇಲ್ಲ ನಮ್ಮ ಮೇಲೆ, ಹಂಗೆ ಬೈತಾರೆ ನನ್ನ.
ಡಿಮ್ಯಾಂಡ್ ಏನಿಲ್ಲ, ನೋಡ್ಬೇಕು. ಏನಿಲ್ಲ ಅಲ್ಲ ಚಿನ್ನಿ, ಇನ್ನೇನು ಅರ್ಧ ಫಿಲಮ್ ನೋಡಕ್ ಹೋಗೋದು.
ಏ ಚುಕ್ಕಿ ಫಸ್ಟ್ ಟೈಮ್ ಪಿಕ್ಚರ್ ಆಗ್ತಾ ಇದ್ದಾಳೆ ಮದ್ನ. ಏ ಶುಕಿ ಫಸ್ಟ್ ಟೈಮ್ ಮೂವಿಗೆ ಹೋಗ್ತಾ ಇದ್ದಾಳೆ ಶುಕಿ. ಏ
ಲೇಟ್ ಬಂದ.
ಏ ನೋಡು, ನಾನೊಬ್ಳೆ ಏ ಏ ಅಂತ ಇದೀನಿ ನೋಡು, ಯಾರ ನನ್ಲೇನು ನೋಡು, ಒಂಚೂರು ಎಕ್ಸೈಟ್ಮೆಂಟ್ ಇಲ್ಲ ಶಿನಿ.
ಓಯ್,
ಲೆಲ್ಲೋ ತರದ್ ನಾವು ಕಂದ, ಲೆಲ್ಲೋ ತರದ್ ಮಗನೇ.
ನಾನು ಕಾರ್ ಹತ್ತಾ ಇದ್ದೀನಿ, ಕಾರ್ ಹತ್ತೀನಿ, ಗಾಡಿ ಹತ್ತಾ ಇದ್ದೀನಿ.
ಆ
ಹೇ ಯು ಇದಾಡ್ಸು A C U P S ಅಂತೀನಿ.
ಲೆಲ್ಲೋಗ್ತಾರದ್ ಬಂಗಾರಿ ನಾವು. ನೋಡಿದ್ರ ಹೆಂಗೆ ಸೇಫ್ಟಿ ಮೆಜರ್ಸ್ ನಮ್ ದೀಪದ್ದು. ನಮ್ಗೂ ರಶ್ ಕೊಟ್ಬಿಡಮ್ಮ.
ಕತ್ತೆ ರಾಸ್ಕಲ್.
ಏ
ಏನಪ್ಪಾ?
ಅಲ್ಲ, ಅವನ್ ಯಾರು?
ರಸ್ಗಲ್.
ನಾನು ಫೈನಲಿ ಬಂದ್ವಿ. ಇನ್ ಟೂ ಮಿನಿಟ್ಸ್ ಏನೋ ಇದೆ ಅಷ್ಟೇ, ಸ್ಟಾರ್ಟ್ ಆಗ್ಬಿಟ್ಟಿರ್ಬೋದು ಬಹುಶಃ.
ಥಿಯೇಟರ್ ನೋಡ್ಬಿಟ್ಟು ಫುಲ್ ಎಕ್ಸೈಟ್ ಆಗ್ಬಿಟ್ಟವಳೆ. ಚೆನ್ನಾಯ್ತ ಕಂದ? ಮನೆಯವ್ರು ಬೈತಾರ, ಅವ್ರು ಬೈತಾರೆ. ಬಾ ಇಲ್ ಬಾ, ಸ್ಟಾರ್ಟ್ ಆಯ್ತು ಪಿಕ್ಚರ್, ಬಾ.
ನಾನು ಹೇಳದ್ನಲ್ಲ ವಿಡಿಯೋ ಇದ್ದಿದ್ದು ಮರ್ತು ಬಿಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು. ಈ ಮೂವಿಗೆ, ರಾಯನ್ ಮೂವಿಗೆ ಹೋಗಿದ್ವಿ. ಆ್ಯಕ್ಚುಲಿ ಮೆಸೇಜ್ ಚೆನ್ನಾಗಿದೆ ಆ ಮೂವಿಯಲ್ಲಿ, ನಂಗೆ ಇಷ್ಟ ಆಯಿತು. ಸ್ಪೆಷಲಿ ನಾನು ಹಾಡ್ಗೋಸ್ಕರನೇ ಮೂವಿಗೆ ಹೋಗ್ಬೇಕು ಅಂತ ಡಿಸೈಡ್ ಮಾಡಿದ್ದು. ನಂಗೆ ಆ ಹಾಡು ಕೇಳ್ತಿದ್ರೆ ಅಷ್ಟು ಬ್ಯೂಟಿಫುಲ್ ಆಗಿ ಹಿಂಪಾಗಿ ಅನ್ಸುತ್ತೆ. ನಂಗೆ ತುಂಬ ಇಷ್ಟ ಆಯಿತು ಅದರಲ್ಲಿರೋ ಹಾಡು. ಉಸಿರೇ ನೀದ ನೀದ ಅನ್ನೋ ಹಾಡು ನಂಗೆ ತುಂಬ ಇಷ್ಟ ಆಯಿತು ಆ ಹಾಡು. ಸ್ಪೆಷಲಿ ನಾನು ಧನುಷ್ ಫ್ಯಾನ್ ಆಗಿರೋದ್ರಿಂದ ನಂಗೆ ತುಂಬ ಇಷ್ಟ ಆಗುತ್ತೆ ಅವರು. ಆ ಧನುಷ್ನ ಅಂದರೆ ನಂಗೆ ತುಂಬ ಇಷ್ಟ, ನನಗೂ ಇಷ್ಟ, ಹೇಮಂತ್ ಅವ್ರಿಗೂ ಇಷ್ಟ. ಆ್ಯಂಡ್ ಹಾಗಾಗಿ ಆ ಫ್ಯಾನ್ ಮೂಮೆಂಟ್ಗೋಸ್ಕರ ಹೋದ್ವಿ. ಬಟ್ ಇದ್ರ ಓಕೆ, ಚೆನ್ನಾಗಿತ್ತು ಮೂವಿ, ಚೆನ್ನಾಗಿತ್ತು. ನೋಡ್ಕೊಂಡು ಎಂಜಾಯ್ ಮಾಡಿಕೊಂಡು ನಮ್ಮ ಡೇನ ಚೆನ್ನಾಗಿ ಸ್ಪೆಂಡ್ ಮಾಡ್ಕೊಂಡು ಬಂದ್ವಿ. ಶುಕಿ ಆ್ಯಕ್ಚುಲಿ ತುಂಬಾನೇ ಎಂಜಾಯ್ ಮಾಡಿದ್ಲು. ಆಮೇಲೆ ಆಮೇಲೆ ಇನ್ನೇನು ಅರ್ಧ ಮೂವಿ ಆಯ್ತು, ಇಂಟರ್ವಲ್ ಬಂದಾಗ ಅವಳು ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಮಾಡಕ್ ಶುರು ಮಾಡಿದ್ಲು. ಮನೆಗೆ ಹೋಗೋಣ, ಬೆಡ್ಶೀಟ್ ಬೇಕು, ಹಾಲ್ ಬೇಕು, ಈ ತರ ಎಲ್ಲ ಶುರು ಮಾಡ್ಕೊಂಡ್ಲು. ಹಂಗೋ ಹಿಂಗೋ ಆಮೇಲೆ ಹೋಗಿ ಅವ್ರ ಪಾಪ ಪಾಪ್ಕಾರ್ನ್ ಎಲ್ಲ ತೊಗೊಂಬಂದ್ ಕೊಟ್ರು. ಪಾಪ್ಕಾರ್ನ್ ತಿನ್ಬಾರ್ದು ಅಂತ ಹೇಳ್ತಾರೆ, ಬಟ್ ಅದ್ರ ವಿಧಿ ಇಲ್ಲ. ಚಾಕ್ಲೇಟ್ಸ್ ಎಲ್ಲ ಕೊಟ್ರೆ ಅವ್ರು ತಿಂದಿಲ್ಲ. ಸರಿ ಅಂದ್ಬಿಟ್ಟು ಪಾಪ್ಕಾರ್ನ್ ತೊಗೊಂಬಂದ್ ಕೊಟ್ರು, ಅದನ್ನೂ ತಿಂದಿಲ್ಲ, ವೇಸ್ಟ್ ಆಯ್ತು. ಅಷ್ಟೊಂದು ತೊಗೊಂಡಿದ್ದೆ ವೇಸ್ಟ್ ಆಯ್ತು. ಆ್ಯಂಡ್ ನಮ್ಮ ಅತ್ತೆ ಅವರ ತಂಗಿ ಮಗಳದು ಮಗಳ ಮಗಳದು ಬರ್ಡೇ ಇತ್ತು. ನಮ್ಮ ಫ್ಯಾಮಿಲಿ ಎಲ್ಲರೂ ಕೂಡ ಹೋಗಿದ್ವಿ. ಅಲ್ಲೂ ಕೂಡ ಟೈಮ್ ಸ್ಪೆಂಡ್ ಮಾಡಿಕೊಂಡು ಚೆನ್ನಾಗಿತ್ತು ಬರ್ಡೇ. ಎಲ್ಲನೂ ಕೂಡ ಎಂಜಾಯ್ ಮಾಡಿಕೊಂಡು ಮತ್ತೆ ನಾವು ಮನೆಗೆ ಬಂದ್ವಿ. ನಮ್ಮ ಗ್ರೂಪ್ ಫೋಟೋ ತೆಗೀರಿ ಅಂತಂದ್ಬಿಟ್ಟು ಆ ಫೋಟೋಗ್ರಾಫರ್ ಕೈಯಲ್ಲಿ ಕೊಟ್ಟರೆ, ವಿಡಿಯೋ ಮಾಡಿ ಅಂತಂದರೆ ಸುಮಾರು ಒಂದು ಐವತ್ತು ಫೋಟೋ ಕ್ಯಾಪ್ಚರ್ ಮಾಡಿದಾರೇನೋ, ಅಷ್ಟು ಫೋಟೋಸ್ನ ಕ್ಯಾಪ್ಚರ್ ಮಾಡಿ ಇಟ್ಟಿದ್ರು. ಏನೂ ಮಾಡೋಕ್ಕಾಗಲ್ಲ, ಆಮೇಲೆ ಏನೂ ಹೇಳೋಕ್ಕಾಗಲ್ವಲ್ಲ. ಆಮೇಲೆ ನಾನು ಎಷ್ಟು ಬೇಕೋ ಅಷ್ಟು ಇಟ್ಕೊಂಡು ಮತ್ತೆ ಎಲ್ಲ ಡಿಲೀಟ್ ಮಾಡಿದೆ. ಹಿಂಗಿತ್ತು ಬರ್ಡೇ ಆ್ಯಂಡ್ ನನ್ನ ಡೇ ವ್ಲಾಗು ಕೂಡ ಹೀಗೆ ಹೀಗಿತ್ತು. ಆ್ಯಂಡ್ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Until then take care, bye bye, lots of love. ಹೀಗೆ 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 ಸಪೋರ್ಟ್ ಮಾಡ್ತಾ ಇರಿ ಅಂತ ಕೇಳ್ಕೊತೀನಿ. ಬಾಯ್.